ನಮ್ಮ ಕಾಲದಲ್ಲಿ ನಾವು ಎಷ್ಟೇ ವರ್ಷ ಆಡಳಿತ ಮಾಡಿದ್ರು ಕೂಡ ಯಾವತ್ತು ಲೆವೆಲ್ ಪ್ಲೇಯಿಂಗ್ ಪ್ಲಾಟ್ಫಾರ್ಮ್ ಇತ್ತು. ಈ ಮಾಧ್ಯಮನ ಮಿಸ್ಯೂಸ್ ಮಾಡ್ಕೊಳೋದು, ಸಾಫ್ಟ್ವೇರ್ ಇದು ಯೂಶಲಿ ಡಿಜಿಟಲ್ ಮಾರ್ಕೆಟಿಂಗ್ ಯೂಸ್ ಮಾಡ್ಕೊಂತು, ವಾಟ್ಸಪ್ ಆಗಿರಲಿ, ಟ್ವಿಟರ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಮನ್ ಕಿ ಬಾತ್ ಆಗಿರಲಿ, ಟೋಟಲ್ ಸ್ಪೇಸೇ ಇವ್ರು ತಗೊಂಡು ರಾಜಕೀಯ ಮಾಡಿ ಜನಕ್ಕೆ ಸುಳ್ಳನ್ನ ಹೇಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವ್ರು ಇದ್ದಾರೆ. ಹಂಗಾಗಿ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಗೆಲುವು ಕಾಣ್ತಾ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ.
ನಿಮಗೂ social media free to air ಇದೆ?
ಅದೇ ಫ್ರೀ ಟು ಏರ್ ಇದೆ. ಟ್ವಿಟರ್ನಲ್ಲಿ ನೀವು ಬರೀ ನೋಡೋಣ ಏನೊಂದು, ನೀವು ಬರೀತೀರ ಒಂದು ಟ್ವಿಟರ್ನಲ್ಲಿ ಏನಾನ ಯಾರನ್ನೊಬ್ಬ ಪ್ರೆಸ್ನವ್ರು ಟ್ವಿಟರ್ನಾಗ ಏನಾರು ಬರಿಬೋದಾ? ನೀವು ಬರ್ತೋರ್ಸಿಲ್ಲ ನೋಡೋಣ. ನೀವು ಪ್ರೆಸ್ನವ್ರು ತಾನೇ, ನೀವು ಬರೀರಲ್ಲ ಒಂದು ಟೈಮ್ ನೋಡೋಣ. ಅಂದ್ರೆ 10 ವರ್ಷದಲ್ಲಿ ಯಾವುದು ಕೇಂದ್ರ ಸರ್ಕಾರದಿಂದ ಯಾವ ತಪ್ಪುಗಳಾಗಿಲ್ಲ. ಕೋವಿಡ್ನಲ್ಲಿ ಎಷ್ಟು ಜನ ತೀರೋದ್ರು ನಿಮ್ಮ ಪ್ರಕಾರ? ಅಂದ್ರೆ ಈಗ ನೀವು ಹೇಳೋ ಲೆಕ್ಕಕ್ಕೆ ಯಾವುದು ಪ್ರಯಾಗದಲ್ಲಿ ಕುಂಭಮೇಳದಲ್ಲಿ ಎಷ್ಟು ಜನ ತೀರೋಗಿದಾರಲ್ಲಿ? ಬರೀ 30? ಬರ್ರಿಲ್ಲ ಯಾರನ್ನೊಬ್ರು ಪ್ರೆಸ್ನವ್ರು ಬರ್ರಿ, ಒಂದು ನೆಗೆಟಿವ್ ತೋರಿಸ್ರಿ ಪ್ರೆಸ್ನವ್ರು ಯಾರನ್ನೊಬ್ರು ನೋಡೋಣ ಈ ದೇಶದಲ್ಲಿ. ನೋಡ್ರಿ, ಪ್ರೆಸ್ ಪವರ್ ಇದೆ ಅಂತೀರಾ?
ಪ್ರೆಸ್ ಪವರ್ ಇಲ್ಲ ಅಂತ ಮಾಡ್ತಿರ್ತಾರೆ.
ಅಲ್ಲ, ಪ್ರೆಸ್ ಅಲ್ರಿ, ನೋಡ್ರಿ, ನಾವು ಮಾತಾಡಕ್ ನಮ್ಗೊಂದು ಅವಕಾಶ ಕೂಡ, ಆಮೇಲೆ ನೀವು ಮಾತಾಡ್ರಿ. ಆಯ್ತು, ಟೈಮ್ ಸ್ಪೇಸ್ ನೋಡೋಣ. ಅಂದ್ರೆ ಈ 11 ವರ್ಷದಲ್ಲಿ ಏನು ನೆಗೆಟಿವ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ದು ಮಾಡ್ರಲ್ಲ ಅಲ್ರಿ. ನಾನು ನೀವು ತೋರ್ಸಲ್ಲ ಅಂತಲ್ಲ, ಚರ್ಚೆ ಆಗ್ಬೇಕಲ್ಲ, ಭಾಳ ಆಳವಾಗಿ ಚರ್ಚೆ ಆಗ್ಬೇಕಲ್ಲ. ಇಶ್ಯೂಗಳು ನೀವು ವಾರಗಟ್ಟಲೆ ತೋರಿಸಿದ್ರೆ ಮುಟ್ಟತ್ತೆ, ಇಶ್ಯೂಗಳು ವಾರಗಟ್ಟಲೆ ಮುಟ್ಟೋದಲ್ಲ. ನಾನೇ ನಿಮಗೆ ಬ್ಲೇಮ್ ಮಾಡ್ತಾ ಇಲ್ಲ, ಆ ವ್ಯವಸ್ಥೆಯಲ್ಲಿ ನಾವು ಇದೀವಿ ಇವತ್ತು.
ಸರ್, ಈಗ
ಅವ್ರೇನ್ ಹೇಳ್ತಾರೆ ಜೋಶಿ
ವಿಪಕ್ಷ ಏನ್ ಮಾಡ್ತಾ ಇದೆ ಸರ್ ಹಾಗಿದ್ರೆ?
ಸರ್ ಸರ್.
ಅಲ್ಲ, ಮುಗಿಲ್ಲ, ಫಸ್ಟ್ ಮುಗಿಲ್ಲ.
ಅವ್ರು ಗೆದ್ದಾಗ ಈ ಬಗ್ಗೆ ಧ್ವನಿ ಎತ್ತಲ್ಲ, ಅಂದ್ರೆ ಇವಿಎಂ ಬಗ್ಗೆ ಚೆನ್ನಾಗಿರುತ್ತೆ ಅವಾಗ.
ನಾವ್ EVM ಬಗ್ಗೆ ಮಾತಾಡಿದ್ವಿ ಈಗ.
ಅಲ್ಲಲ್ಲ, ಅವಾಗ ಸರ್ ಮಾತಾಡಿದ್ರು.
70 ಲಕ್ಷ ಅಲ್ಲ ಜೋಶಿ ಅವ್ರು, ನೀವು 70 ಲಕ್ಷ ಅಲ್ಲ, ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಮಾತಾಡ್ರಿ. 70 ಲಕ್ಷ ಓಟ್ ಹೆಂಗ್ ಜಾಸ್ತಿ ಆಯ್ತಂತ? ಪಾರ್ಲಿಮೆಂಟಿಗೂ ಅಸೆಂಬ್ಲಿಗೂ 6 ತಿಂಗಳ ವ್ಯತ್ಯಾಸ ಇದೆ, ಅಷ್ಟು ಓಟ್ ಹೆಂಗ್ ಜಾಸ್ತಿ ಆಯ್ತಂತೆ?